Welcome back ನನ್ನ ಕೈ ರುಚಿ special. Welcome back. Hi, good morning to all. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ನಾನು ತುಂಬ ಚೆನ್ನಾಗಿದ್ದೀನಿ. ಎಸ್, ಇವಾಗ ಟೈಮು ಎಷ್ಟಾಗಿದೆ ಅಂತ ಅಂದರೆ, ಎಸ್, ಟೈಮ್ ಬಂದ್ಬಿಟ್ಟು ಇವಾಗ 5:20 ಆಗಿದೆ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ, ಏನು ಎತ್ತ ಅಂತೆಲ್ಲ ನೋಡಿರುವಂತೆ. ಅದಕ್ಕೂ ಮುಂಚೆ ಸ್ಮಾಲ್ ಬ್ರೇಕ್ ತೊಗೊಂಡು ಬರೋಣವಾ? Yes, let's go. Yes, ಇವತ್ತು ನಾನು ಉದ್ದಿನಬೇಳೆ ವಡೆ ಮಾಡ್ತಾಯಿದ್ದೀನಿ, ತೂತು ವಡೆ, ಆಯಿತಾ? ಎಸ್, ಈ ಗ್ಲಾಸಿಂದ ನಾನು ಒಂದು ಗ್ಲಾಸ್ನ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಎಸ್, ಇವಾಗ ನಾನು ನೆನೆಸಿಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು 1 ಅವರ್ ಸಾಕು ನೆನೆಯೋಕ್ಕೆ. ಎಸ್, ಅದು 1 ಅವರಲ್ಲಿ ನೆನೆಕೊಳ್ಳಿ. ಸೊ ನಾನು ಟೀ ಮಾಡಿಕೊಂಡು ಹಾಗೆ ಟೀ ಕುಟ್ಕೊಂಡು ಹೊರಗಡೆ ಬಂದು ಚಿಲ್ ಮಾಡ್ತಾ ಇದ್ದೆ. ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿತ್ತು, ಕೋಲ್ಡ್ ಆಗಿ. ಎಸ್, ನಾನಿವತ್ತು ಉದ್ದಿನ ವಡೆ ಏನು ಮಾಡ್ತಾ ಇದ್ದೀನೋ, ಇದು ನಾನೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಪರ್ಫೆಕ್ಟಾಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಓಕೆ, ನೋಡೋಣ. ಎಸ್, ಇದು ಆಲ್ರೆಡಿ ಇವಾಗ ನೆನ್ಕೊಂಡಿದೆ, ತುಂಬ ಚೆನ್ನಾಗಿ ನೆನ್ಕೊಂಡಿದೆ ಆ್ಯಕ್ಚುಲಿ. ಎಸ್, ಈ ಥರ ಬರಬೇಕು. ಆಲ್ರೆಡಿ ತುಂಬ ಸ್ಮೂತ್ ಆಗಿದೆ. ಇವಾಗ ಇದನ್ನು ನಾವು ರುಬ್ಕೊಂಡು ಒಂದು ಬಾಣಲಿಲಿ ತೆಗಿತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಹಿಟ್ಟು ಹದ ಆಗಿದೆಯೋ ಇಲ್ಲ ಅಂತ ನೋಡೋಕೆ ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಈ ಥರ ಹಿಟ್ಟನ್ನ ನೀರಲ್ಲಿ ಬಿಟ್ಟರೆ ಆ ಹಿಟ್ಟು ತೇಲ್ಬೇಕು. ಓಕೆ, ಲೈಕ್ ಈ ಥರ ಇವಾಗ ತೇಲ್ತಾ ಇದೆ ಅಲ್ವಾ, ಈ ಥರ ತೇಲಿದ್ರೆ ಪರ್ಫೆಕ್ಟ್ ನಿಮಗೆ ತೂತು ವಡೆ, ಉದ್ದಿನ ವಡೆ ಮಾಡೋಕ್ಕೆ ಹದ ಆಗಿದೆ ಅಂತ. ಇವಾಗ ನಾನು ಇದಕ್ಕೆ ಏನು ಹಾಕ್ತಾ ಇದ್ದೀನಿ ಅಂದರೆ, ಫಸ್ಟು ಕಾಳು ಮೆಣಸು ಹಾಕ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ಓಕೆ, ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ನೀವೇನು ಹೆಚ್ಚಿಟ್ಕೊಂಡಿರ್ತೀರೋ ಆ ಒಂದು ಕೊಬ್ಬರಿನ ಹಾಕೋಬೇಕು. ಮೊದಲಿಗೆ ನಾನು ಈ ಥರ ಅಂದರೆ ಮೈಸೂರು ಬಜ್ಜಿ ಥರ ಬಿಟ್ಟು ನೋಡಿದೆ, ತೂತೋಡೆ ಥರ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ನೆಕ್ಸ್ಟು ಈ ಥರ ನಾನು ಒಂದು ಬಟ್ಲಿಗೆ, ಒಂದು ಲೋಟಗೆ ಒಂದು ಬಟ್ಟೆ ಕಟ್ಕೊಂಡು ಇದ್ರ ಮೇಲ್ಗಡೆ ಈ ಥರ ಹಾಕಿ ಮಿಡ್ಲಲ್ಲಿ ಒಂದು ಸ್ವಲ್ಪ ಈ ಥರ ಹೋಲ್ ಮಾಡಿಕೊಂಡು ಬಿಟ್ಟರೆ ಅದು ತೂತೋಡೆ ಅಂದ್ಕೊಳ್ಳುತ್ತೆ. ಬಟ್ ಹಿಟ್ಟೆ ಸ್ವಲ್ಪ ಇದಾಗಿರೋದ್ರಿಂದ ಇನ್ನೂ ಗಟ್ಟಿ ಆಗಬೇಕು ಆ್ಯಕ್ಚುಲಿ ಹಿಟ್ಟು. ಎಸ್, ಇದು ಪರ್ಫೆಕ್ಟಾಗಿ ಬರ್ತಿದೆ ಇವಾಗ. ಇವಾಗ ನೋಡಿ, ಇದು ನಾನು ಫಸ್ಟ್ ಟೈಮ್ ಇವಾಗ ಕರ್ಕೊಂಡು ಇಟ್ಕೊಂಡಿರೋದು. ನೆಕ್ಸ್ಟು ಸೆಕೆಂಡ್ ಟೈಮ್ ಈ ಥರ ಹಾಕಿಬಿಟ್ಟು ಮತ್ತೆ ತೆಗೆದ್ರೆ ರೆಡಿ. ಎಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Love you all, bye bye, thank you.